ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಪಾರಾಶರ್ಯಂ ತಪೋನಿಷ್ಠಂ ಸತ್ಯವತಿ ಸುತಂ ಪರಂ ಶಕ್ತೇಃ ಪೌತ್ರಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಂಬತ್ತೆಂಟನೆಯ ಭಾಗ. ಶ್ರೀಕೃಷ್ಣ ಪರಮಾತ್ಮನನ್ನು ಮನದಲ್ಲಿಯೇ ಸ್ಮರಿಸಿಕೊಂಡು ಕಾಮಕಟಂಕಟೆಗೆ ಘಟೋತ್ಕಚನು ಕಥೆ ಹೇಳತೊಡಗಿದನು. ಒಬ್ಬ ಪುರುಷನ ಪತ್ನಿಯ ಹೊಟ್ಟೆಯಲ್ಲಿ ಕೇವಲ ಇಂದ್ರಿಯ ಲೋಲುಪನಾದ ಮಗನು ಹುಟ್ಟಿ ಯೌವನದ ವಯಸ್ಸಿಗೆ ಬಂದು ಮದುವೆಯಾದನು. ಹೆಣ್ಣು ಮಗುವಿಗೆ ಜನ್ಮವಿತ್ತ ಅವನ ಹೆಂಡತಿ ಸತ್ತು ಹೋದಳು. ಎಳೆ ಮಗುವನ್ನು ರಕ್ಷಣೆ ಮಾಡಿ ಅವನು ಪೋಷಿಸುತ್ತಿದ್ದನು. ಕಾಲಕ್ರಮದಲ್ಲಿ ಅವಳು ಯೌವನಕ್ಕೆ ಕಾಲಿಟ್ಟು ಅಪ್ರತಿಮ ಸುಂದರಿಯಾಗಿ ಕಂಗೊಳಿಸುತ್ತಾ ನೋಡಿದವರ ಕಾಮವನ್ನು ಕೆರಳಿಸುವ ರತಿಯಂತೆ ಇದ್ದಳು. ಅವಳನ್ನು ನೋಡಿದ ತಂದೆಯ ಮನಸ್ಸೇ ಕಾಮವಶವಾಗಿ ಮನಸ್ಸು ಅವನ ಹಿಡಿತಕ್ಕೆ ಸಿಕ್ಕದಂತಾಗಿ ಮಗಳನ್ನು ಬಿಗಿದಪ್ಪಿಕೊಂಡು, ಕನ್ಯೆ, ನೀನು ನನ್ನ ಎದುರು ಮನೆಯ ಹುಡುಗಿ, ನಿನ್ನನ್ನು ಪತ್ನಿಯನ್ನಾಗಿ ಮಾಡಿಕೊಳ್ಳಬೇಕೆಂದು ಅನಾಥಳಾದ ನಿನ್ನನ್ನು ಪೋಷಿಸುತ್ತಿದ್ದೆನು. ಈಗ ನೀನು ನನ್ನನ್ನು ಮದುವೆಯಾಗಿ ನನ್ನ ಅಭಿಲಾಷೆಯನ್ನು ನೆರವೇರಿಸಿಕೊಡು, ಹೀಗೆಂದು ಹೇಳಿದನು. ಆ ಕನ್ಯೆಯು ಅವನ ಮಾತನ್ನು ನಿಜವೆಂದೇ ನಂಬಿ ಮದುವೆಯಾಗಲು ಒಪ್ಪಿ ವಿವಾಹದ ಮೂಲಕ ಪತಿಪತ್ನಿಯರಾದರು. ಅವಳಿಗೆ ಅವನಿಂದ, ಅಂದರೆ ತಂದೆಯಿಂದಲೇ ಒಂದು ಹೆಣ್ಣು ಮಗುವಾಯಿತು. ಆ ಮಗುವು ಸಂಬಂಧದಲ್ಲಿ ಅವನಿಗೆ ಏನಾಗಬೇಕು? ಮೊಮ್ಮಗಳಾಗಬೇಕೆ ಅಥವಾ ಮಗಳಾಗಬೇಕೆ? ನಿನಗೆ ಬುದ್ಧಿಶಕ್ತಿ ಇರುವುದಾದರೆ ಉತ್ತರವನ್ನು ಹೇಳು, ಹೀಗೆಂದು ಹೇಳಿದನು. ಘಟೋತ್ಕಚನ ಪ್ರಶ್ನೆಯನ್ನು ಕೇಳಿ ಅವಳು ಬಹಳ ರೀತಿಯಲ್ಲಿ ಮನಸ್ಸಿನಲ್ಲಿಯೇ ಯೋಚಿಸಿದರೂ ಸಮರ್ಪಕವಾದ ಉತ್ತರವನ್ನು ಹೇಳಲು ಶಕ್ತಳಾಗದೆ ಬೇರೆ ದಾರಿ ಕಾಣದೆ ತನ್ನ ಶಕ್ತಿಯನ್ನು ಉಪಯೋಗಿಸಿ ಎರಡೂ ಕೈಗಳಿಂದ ಉಯ್ಯಾಲೆಯ ಸರಪಣಿಗಳನ್ನು ಹೊಡೆದಾಗ ಅದರಿಂದ ಅತಿ ಭಯಂಕರವಾದ ಕೋಟಿಗಟ್ಟಲೆ ರಾಕ್ಷಸರು, ಸಿಂಹ, ಹುಲಿ, ಕಾಡು ಹಂದಿ, ಕಾಡೆಮ್ಮೆ, ಚಿರತೆ ಮುಂತಾದ ಅಸಂಖ್ಯಾತ ದುಷ್ಟ ಮೃಗಗಳು ಉದ್ಭವಿಸಿದವು. ಇವನ್ನು ನೋಡಿದ ಘಟೋತ್ಕಚನು ತನ್ನ ಕೈಗಳ ಕಿರುಬೆರಳ ಉಗುರುಗಳನ್ನು ಹೆಬ್ಬೆರಳಿನ ಉಗುರುಗಳಿಂದ ಉಜ್ಜಲು ಅವಳು ಸೃಷ್ಟಿಸಿದ ರಾಕ್ಷಸಗಣದ ಎರಡರಷ್ಟು ದೈತ್ಯ ಸಮೂಹವು ಉತ್ಪನ್ನವಾದವು. ಅವುಗಳಿಂದ ಕಾಮಕಟಂಕಟೆಯ ರಾಕ್ಷಸರು, ದುಷ್ಟ ಪ್ರಾಣಿಗಳೆಲ್ಲ ಕ್ಷಣ ಮಾತ್ರದಲ್ಲಿ ನಾಶವಾದವು. ತನ್ನ ಶಕ್ತಿಯು ಕಳಗೊಂಡಿದ್ದನ್ನು ನೋಡಿ ಉಯ್ಯಾಲೆಯಿಂದ ಎದ್ದು ಖಡ್ಗವನ್ನೆತ್ತಿಕೊಳ್ಳಲು ಹೋಗುತ್ತಿರುವವಳನ್ನು ಹಿಂಬಾಲಿಸಿ ಎಡಗೈಯಿಂದ ಅವಳ ಜಡೆ ಹಿಡಿದು ಎಳೆದು ನೆಲಕ್ಕೆ ಕೆಡವಿ ಎಡಗಾಲನ್ನು ಕುತ್ತಿಗೆಯ ಮೇಲಿಟ್ಟು ಒರೆಯಿಂದ ಖಡ್ಗವನ್ನು ಸೆಳೆದು ಮೂಗನ್ನು ಕತ್ತರಿಸಲು ಮುಂದಾದಾಗ ಭಯದಿಂದ ನಡುಗುತ್ತಾ ಕೈ ಮುಗಿದು ಘಟೋತ್ಕಚನಿಗೆ, ನಾಥನೇ, ನಿನ್ನ ಪ್ರಶ್ನೆಯಿಂದ, ಶಕ್ತಿಯಿಂದ, ಬಲ ಮೂರರಿಂದಲೂ ನಾನು ನಿನಗೆ ಸೋತಿರುವೆನು. ಇದೋ ನಿನಗೆ ನಮಸ್ಕರಿಸುವೆನು. ನಾನು ನಿನ್ನ ದಾಸಿ, ನನ್ನನ್ನು ಬಿಟ್ಟು ಬಿಡು, ನೀನು ಆಜ್ಞೆ ಮಾಡಿದಂತೆ ನಡೆಯುತ್ತೇನೆ ಹೀಗೆಂದು ಹೇಳಿದಳು. ಹಾಗಾದರೆ ನಿನ್ನನ್ನು ಬಿಟ್ಟು ಬಿಟ್ಟಿದ್ದೇನೆ, ಈಗ ಮತ್ತೆ ನಿನ್ನ ಬಲವನ್ನು ತೋರಿಸು ಹೀಗೆಂದ ಘಟೋತ್ಕಚನಿಗೆ ಕಾಮಕಟಂಕಟೆಯು ಅವನಿಗೆ ನಮಸ್ಕರಿಸಿ, ಮಹಾಬಾಹುವೆ, ನೀನು ವೀರನೂ ಶಕ್ತಿವಂತರಲ್ಲಿ ಶ್ರೇಷ್ಠನೂ ರಾಕ್ಷಸ ಕುಲಕ್ಕೆ ಒಡೆಯನೂ ಮೂರೂ ಲೋಕಗಳಲ್ಲಿಯೂ ಅಪ್ರತಿಮ ಪರಾಕ್ರಮವುಳ್ಳವನಾಗಿರುವೆ ಹೀಗೆಂಬುದನ್ನು ನಾನು ಅರಿತಿರುವೆನು. ಕಾಲನಾಥನೆಂಬ ಹೆಸರಿನ ಗುಹ್ಯ ನಾಯಕನೇ ನೀನು ಭೂಮಿಯಲ್ಲಿ ಯಕ್ಷರ ರಕ್ಷಣೆಗಾಗಿ ಅವತರಿಸಿರುವೆ ಅಷ್ಟೇ. ಹೀಗೆಂದು ಕಾಮಾಖ್ಯ ದೇವಿ ಹೇಳಿದ ಮಾತನ್ನು ನೆನಪಿಸಿಕೊಳ್ಳುತ್ತಿದ್ದೇನೆ. ನನ್ನ ಮನಸ್ಸು ದೇಹ ಸಹಿತವಾಗಿ ನನ್ನದಾದ ಸರ್ವಸ್ವವನ್ನೂ ನಿನಗೆ ಅರ್ಪಿಸಿರುವೆನು. ಪ್ರಾಣನಾಥನೇ, ಆಜ್ಞೆ ಮಾಡು, ನಿನ್ನ ಯಾವ ಕಾರ್ಯವನ್ನು ನೆರವೇರಿಸಲಿ ಹೇಳೆಂದಳು. ಬಂಧುಗಳ, ಎದುರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಒಳಿತಾಗಲಿ. ಎಲ್ಲರಿಗೂ ನಮಸ್ಕಾರ.